Hi my dear friends, welcome back to Nishu Cooking and Vlog. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಈ ದಿನ ನಾನು ಡಿಫ್ರೆಂಟ್ ಆಗಿರೋದ ವೀಡಿಯೋ ಜೊತೆ ಬಂದಿದ್ದೀನಿ. ಏನಂತೀರಾ? ಏನಿಲ್ಲ, ನಾನು ಒಂದು ಸ್ವಲ್ಪ ನಾಳೆ ಒಂದು ಸ್ಪೆಷಲ್ ಡೇ ಇದೆ, ಅದಕ್ಕೋಸ್ಕರ ನಾನು ಸ್ಕಿನ್ನಿಗೆ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಯಾವ ರೀತಿ ನಾನು ಈ ಫೇಸ್ ಪ್ಯಾಕ್ನ ಮಾಡ್ಕೋತೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾರು ಮಿಸ್ ಮಾಡದೆ ನೋಡಿ, ಯಾರು ಸ್ಕಿಪ್ ಮಾಡದೆ ನೋಡಿ. ಒಂದೊಂದು ಪಿಂಪಲ್ ಆಗಿರುತ್ತೆ ನೋಡಿ, ಒಂದೊಂದು ಪಿಂಪಲ್ ಮಾರ್ಕ್ ಇರುತ್ತೆ ನೋಡಿ. ಒಂದು ಸ್ವಲ್ಪ ನೋಡಿ, ಇಲ್ಲಿ ನೋಡ್ಬೋದು ನೀವು, ಒಂದು ದಪ್ಪನೇ ಆದ ಪಿಂಪಲ್ ಆಗಿದೆ. ಅದನ್ನೆಲ್ಲ ಒಂದು ಸ್ವಲ್ಪ ಬೇಗ ಸ್ಕಿನ್ ಕ್ಲಿಯರ್ ಆಗಬೇಕು. ಇದು ಇನ್ಸ್ಟೆಂಟ್ ಗ್ಲೋ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಇವಾಗ ನ್ಯಾಚುರಲಾಗಿ ಗ್ಲೋ ಬರಬೇಕಲ್ವ ಸ್ಕಿನ್ನು, ನಾವು ಅದು ಇದು ಎಲ್ಲ ಯೂಸ್ ಮಾಡಬಾರ್ದು ಕೆಮಿಕಲ್ಲು. ಯಾಕೆಂದರೆ ಓಪನ್ ಪೋರ್ಸ್ ಆಗಿರುತ್ತೆ ಸ್ವಲ್ಪ ಜನಕ್ಕೆ. ಅದು ಏನಾಗುತ್ತೆ, ಇನ್ನೂ ಜಾಸ್ತಿ ಓಪನ್ ಪೋರ್ಸ್ ಆಗೋ ಚಾನ್ಸಸ್ ಇರುತ್ತೆ ಕೆಮಿಕಲ್ನ ಜಾಸ್ತಿ ಯೂಸ್ ಮಾಡೋದ್ರಿಂದ. ಹಾಗಾಗಿ ನಾವು ಜಾಸ್ತಿ ನ್ಯಾಚುರಲ್ ಫೇಸ್ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ಮತ್ತು ನಾವು ಪದೇ ಪದೇ ಮುಖನ ನೀಟಾಗಿ ವಾಶ್ ಮಾಡೋದ್ರಿಂದ ನಾವು ಓಪನ್ ಪೋರ್ಸ್ನ ನಾವು ಕ್ಲೋಸ್ ಮಾಡ್ಕೋಬೋದು. ನನಗೂ ತುಂಬಾ ಓಪನ್ ಪೋರ್ಸ್ ಇತ್ತು, ಈ ನಡುವೆ ತುಂಬಾ ಕ್ಲಿಯರ್ ಆಗಿದೆ. ಆ್ಯಕ್ಚುಲಿ ನಾವು ಹೇಗೆ ನಾವು ಸ್ಕಿನ್ನ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್. ಬನ್ನಿ, ನಾನು ಯಾವ ರೀತಿ ಫೇಸ್ ಪ್ಯಾಕ್ನ ಮಾಡ್ತೀನಿ, ನೀವು ಸಹ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಈ ಫೇಸ್ ಪ್ಯಾಕ್ನ ಯೂಸ್ ಮಾಡಿ ಸಿಕ್ಕಾಪಟ್ಟೆ ರಿಸಲ್ಟ್ ಬಂತು ಅಂತ. ತುಂಬ ರಿಸಲ್ಟ್, 100% ರಿಸಲ್ಟು, 1% ಸಹ ಕಡಿಮೆ ಆಗಲ್ಲ, ಆ ಥರ ಶೋರ್, ನಾನು ಗ್ಯಾರಂಟಿ ಈ ಫೇಸ್ ಪ್ಯಾಕಿಗೆ. ತಪ್ಪದೆ ಪ್ಲೀಸ್ ಎಲ್ಲರೂ ಒಂದ್ಸತಿ ಟ್ರೈ ಮಾಡಿ. ಯಾರು ತುಂಬಾ ನನಗೆ ಸ್ಕಿನ್ನು ವೈಟ್ ಇದ್ದೀನಿ ಬಟ್ ಗ್ಲೋ ಇಲ್ಲ ಅನ್ನೋರಂತೂ ತಪ್ಪದೇನೆ ಮಾಡಿ. ಎಲ್ಲರೂ ಆಲ್ಮೋಸ್ಟ್ ವೈಟ್ ಇರ್ತಾರೆ, ಬಟ್ ಸ್ಕಿನ್ ಗ್ಲೋ ಇರೋದಿಲ್ಲ. ಕಲರ್ ಇಂಪಾರ್ಟೆಂಟ್ ಅಲ್ಲ, ಯಾವುದೇ ಕಲರ್ ಆಗಲಿ ನಮ್ಮ ಸ್ಕಿನ್ನು ಫುಲ್ಲು ಗ್ಲೋಯಿಂಗ್ ಇರಬೇಕು. ಆವಾಗ ನಮಗೆ ಒಂಥರ ಯಾರೇ ನಮ್ಮನ್ನು ನೋಡಿದಾಗ ಅಟ್ರ್ಯಾಕ್ಟ್ ಮಾಡ್ತಾರೆ. ಅಂದರೆ ಅಟ್ರಾಕ್ಟ್ ಅಂದರೆ ಆ ಥರ ಅಲ್ಲ, ಜಸ್ಟ್ ಏ ತುಂಬ ಚೆನ್ನಾಗಿದ್ದಾರಲ್ವ, ಅವ್ರ ಸ್ಕಿನ್ ಚೆನ್ನಾಗಿದೆ ಅಲ್ವಾ, ಸ್ಕಿನ್ ಹೆಲ್ತಿ ಆಗಿದೆ ಅಲ್ವಾ ಅನ್ನೋ ರೀತಿಯಲ್ಲಿರುತ್ತೆ. ಹೆಣ್ಮಕ್ಳಿಗಂತೂ ಏನು ಊಟ ಕಮ್ಮಿ ಆದರೂ ಪರವಾಗಿಲ್ಲ, ನಿದ್ದೆ ಕಮ್ಮಿ ಆದರೂ ಪರವಾಗಿಲ್ಲ, ಆದರೆ ಬೇರೆಯವ್ರು ಮಾತ್ರ ಏ ಸಖತ್ತಾಗಿ ಕಾಣ್ತಾ ಇದೀಯಾ ನೀನು ಅಂದರೆ ತುಂಬಾ ಖುಷಿ ಪಡ್ತಾರೆ ಅಲ್ವಾ. ಹೆಣ್ಮಕ್ಳಿಗೆ ಒಳ್ಳೆ ಗುಡ್ ಕಾಮೆಂಟ್ ಬರಬೇಕು ಅಂದರೆ ಅವ್ರ ಫೇಸು ಸ್ಕಿನ್ನಿಂದಾನೇ ಸಾಧ್ಯ. ಆದ್ದರಿಂದ ಬನ್ನಿ, ಯಾವ ರೀತಿಯಾಗಿ ಫೇಸ್ ಪ್ಯಾಕ್ನ ಮಾಡ್ತೀನಿ ಅಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಕೆಂಪು ತೊಗರಿಬೇಳೆ ಬರುತ್ತಲ್ಲ, ಮೈಸೂರು ದಾಲು, ಅದನ್ನು ನಾನು ಸ್ಟೋರ್ ಮಾಡಿದ್ದೀನಿ. ನಿಮಗೆಲ್ಲ ಆಬ್ವಿಯಸ್ಲಿ ಗೊತ್ತು, ನಾನು ಫೇಸ್ ವಾಶ್ಗೆ ಇದೇ ಪೌಡರ್ನ ಯೂಸ್ ಮಾಡೋದು. ಅದನ್ನೇ ನಾನು ಇಲ್ಲಿ 2 ಸ್ಪೂನ್ ತೊಗೊಂಡಿದ್ದೀನಿ. ಮೈಸೂರು ದಾಲ್, ಅದೇ ರೆಡ್ ಕಲರ್ ದಾಲ್ ಬರುತ್ತಲ್ಲ ತೊಗರಿಬೇಳೆ, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ, ನಾನು ಕೇಸರಿ ಅಂದರೆ ಸಫ್ರಾನನ್ನು ಹಾಕ್ಕೊಂಡಿದ್ದೀನಿ ಒಂದು ಪಿಂಚು. ನೋಡಿ, ಕೇಸರಿ ಆಲ್ಮೋಸ್ಟ್ ಎಲ್ಲರೂ ತಂದು ಇಟ್ಕೊಬಿಡಿ, ಯೂಸ್ ಆಗುತ್ತೆ ತುಂಬ. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ನಿಮಗೆಲ್ಲ ಯೂಸ್ ಆಗುತ್ತೆ. ಫೇಸ್ ಚೆನ್ನಾಗಾಗಬೇಕು ಅಂದರೆ ಪ್ಲೀಸ್ ಪರ್ಚೇಸ್ ಮಾಡಿ. ನೋಡಿ, ನಾನಿಲ್ಲಿ ಕೇಸರಿನ ಒಂದು ಪಿಂಚ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಡೈಲಿ ಸ್ಟೋರ್ ಮಾಡೋ ಅಂಥ ಹಾಲಿನ ಕೆನೆಯೂ ಸಹ ಹಾಕಿದ್ದೀನಿ. ನಾನು ಈ ಹಾಲಿನ ಕೆನೆ ಸ್ಟೋರ್ ಮಾಡಿದಾಗ ನಾನು ತುಪ್ಪ ಮಾಡ್ಕೊತೀನಿ ಮನೇಲಿ. ಅದೇ ಹಾಲಿನ ಕೆನೆನೇ ನಾನೀಗ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನು. ಅದಕ್ಕೆ ಒಂದು ಸ್ವಲ್ಪ ವಾಟರ್ ಹಾಕ್ಕೊಂಡಿದ್ದೀನಿ. ನೀವು ರೋಸ್ ವಾಟರ್ ಬೇಕಾದ್ರೆ ಅಪ್ಲೈ ಮಾಡ್ಬೋದು. ನಾನು ಹಾಲಿನ ಕೆನೆ ಯೂಸ್ ಮಾಡಿರೋದ್ರಿಂದ ನಾನಿಲ್ಲಿ ನೀರನ್ನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಪೇಸ್ಟ್ ಲೈಕ್ ಇರಬೇಕು ನೋಡಿ, ಈ ಥರ ಪೇಸ್ಟ್ ಆಗಿರಬೇಕು ಸ್ಕಿನ್ನಿಗೆ ಇದಾಗಾಗ. ಇಲ್ಲಿಂದ ಒಂದು 10 ಮಿನಿಟ್ಸ್ ಇಡೋಣ. 10 ಮಿನಿಟ್ಸ್ ಇಟ್ಟರೆ ಅದು ನೀಟಾಗಿ ಸೋಕ್ ಆದಂಗೆ ಆಗುತ್ತೆ.
ನೋಡಿ ಫ್ರೆಂಡ್ಸ್, ನಾನು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ನಾವಿವಾಗ ಅಪ್ಲೈ ಮಾಡೋಕ್ಕೆ ತಯಾರಾಗುತ್ತೆ ನೋಡಿ.
ನೋಡಿ, ಕೇಸರಿ ಹಾಕಿರೋದ್ರಿಂದ ಅದು ಪೇಸ್ಟು ಯೆಲ್ಲೋ ಕಲರಿಂದ ಒಂಥರ ನೋಡ್ಬೋದು, ತುಂಬ ಒಂಥರ ಪಿಂಕ್ ಕಲರ್ ಥರ ಆಗ್ತಾ ಇದೆ. ಅಂದರೆ ಒಂಥರ ಬ್ರೌನಿಷ್ ಕಲರ್ ಬರುತ್ತೆ. ಅದು ಕೇಸರಿ ಎಲ್ಲ ಬಿಟ್ಕೊಂಡಿರುತ್ತೆ ಫ್ರೆಂಡ್ಸ್. ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವು ಆಲ್ಮೋಸ್ಟ್ ಎಲ್ಲರ ಬಾಯಲ್ಲೂ ಕೇಳಿರ್ತೀವಿ, ಪ್ರೆಗ್ನೆಂಟ್ ಇದ್ದಾಗ ಈ ಸಫ್ರಾನ್ ಅಂದರೆ ಕೇಸರಿನ ಯೂಸ್ ಮಾಡೋದ್ರಿಂದ ಮಗು ಬೆಳ್ಳಗೆ ಹುಟ್ಟುತ್ತೆ ಅಂತ. ಅದು ಸತ್ಯನೋ ಏನೋ ಗೊತ್ತಿಲ್ಲ, ಬಟ್ ನಾನಂತೂ ಈ ಫೇಸ್ ಪ್ಯಾಕನ್ನ ಅಪ್ಲೈ ಮಾಡಿದ್ದೀನಿ. ನಾನು ಆಲ್ಮೋಸ್ಟ್ ಒಂದು 3 ಟೈಮ್ಸ್ ಅಂತೂ ಯೂಸ್ ಮಾಡಿದ್ದೀನಿ. ಅದು 3 ಟೈಮ್ಸ್ ಯೂಸ್ ಮಾಡಿ 2 ಡೇಸ್ ಆದರೂ ನನ್ನ ಸ್ಕಿನ್ ತುಂಬಾ ಗ್ಲೋ ಕಾಣ್ತಾ ಇತ್ತು. ನನಗೆ ಯಾವತ್ತು ಇಂಪಾರ್ಟೆಂಟ್ ಡೇ ಇರುತ್ತೋ ಅವತ್ತಿನ ಹಿಂದಿನ ದಿವಸ ನಾನು ಈ ಫೇಸ್ ಪ್ಯಾಕನ್ನ ಟ್ರೈ ಮಾಡ್ತೀನಿ, ಅಂದರೆ ಹಾಕೋತೀನಿ. ಅದು ತುಂಬಾ 2 ಡೇಸ್ ಆದರೂ ಗ್ಲೋ ಸಖತ್ತಾಗಿರುತ್ತೆ ಫ್ರೆಂಡ್, ಇನ್ಸ್ಟೆಂಟ್ ಗ್ಲೋ ಅಂತಲೇ ಹೇಳ್ಬೋದು. ಅದು ಏನು ಅಂದರೆ ಇದು ನಾವು ಕೆಂಪು ತೊಗರಿಬೇಳೆ ಇರುತ್ತಲ್ಲ, ಅದರಲ್ಲಿರೋ ಅಂಥ ಅಂಶನೋ ಅಥವಾ ಕೇಸರಿಲಿರೋ ಅಂಶನೋ ಅಥವಾ ಹಾಲಿನ ಕೆನೆಲಿರೋ ಅಂಶನೋ ಗೊತ್ತಿಲ್ಲ. ಈ ಮೂರು ಒಟ್ಟಿಗೆ ಸೇರಿ ನಮ್ಮ ಸ್ಕಿನ್ನಿಗೆ ಒಳ್ಳೆ ಅಂತೂ ಫೇಸ್ ಪ್ಯಾಕು ಮತ್ತು ಗ್ಲೋ ಅಂತೂ ಆಗುತ್ತೆ. ಬನ್ನಿ, ಇವಾಗ ನಾನು ಅಪ್ಲೈ ಮಾಡ್ತೀನಿ. ನಾನು ಕೈನೇ ಯೂಸ್ ಮಾಡ್ಕೋತೀನಿ, ನನಗೆ ಬ್ರಷ್ ಅಷ್ಟೊಂದು ಕಂಫರ್ಟ್ ಅನಿಸಲ್ಲ. ಯಾಕೆಂದರೆ ನಮಗೆ ಎಲ್ಲೆಲ್ಲಿ ಪಿಂಪಲ್ ಮಾರ್ಕ್ ಇರುತ್ತೆ ಅಲ್ಲೆಲ್ಲ ನೀಟಾಗಿ ಅಪ್ಲೈ ಮಾಡೋಕ್ಕೂ ಈಸಿ ಆಗುತ್ತೆ. ಮೊದಲು ನಂಗೆ ತುಂಬಾ ಪಿಂಪಲ್ ಮಾರ್ಕ್ ಇತ್ತು ಫ್ರೆಂಡ್ಸ್, ಈ ನಡುವೆ ಪಿಂಪಲ್ ಮಾರ್ಕ್ಸ್ ಇಲ್ಲ, ತುಂಬಾ ಸ್ಕಿನ್ನೆಲ್ಲ ಗ್ಲೋ ಆಗಿದೆ. ಆದ್ದರಿಂದ ನಾನು ಏನು ಉಪಯೋಗಿಸ್ತಾ ಇದ್ದೀನಿ ಅದನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಮೇಲೆ ಇದೇ ಥರ ವೀಡಿಯೋಗಳನ್ನ ನಾನು ಶೇರ್ ಮಾಡ್ತೀನಿ. ನಾನು ಆಲ್ಮೋಸ್ಟು ಆನ್ಲೈನೆಲ್ಲ ತುಂಬ ಪ್ರಾಡಕ್ಟ್ ಸಿಗುತ್ತೆ, ಫೇಸ್ ಪ್ಯಾಕ್ ಪ್ರಾಡಕ್ಟು ತುಂಬ ಕಂಪ್ನಿದು. ಬಟ್ ನಮಗೆ ನ್ಯಾಚುರಲ್ ಆಗಿ ರಿಸಲ್ಟ್ ಕೊಡೋ ಅಂಥದ್ದು ತುಂಬಾ ಇಂಪಾರ್ಟೆಂಟು. ಅದಕ್ಕೆ ನಾನು ನ್ಯಾಚುರಲಾಗೇ ನಾನು ತುಂಬಾ ಫೇಸ್ ಪ್ಯಾಕ್ಗಳನ್ನ ಟ್ರೈ ಮಾಡಿದ್ದೀನಿ, ಅದರಿಂದ ರಿಸಲ್ಟು ಸಹ ಸಿಕ್ಕಿದೆ. ಅದರಲ್ಲಿ ನಂಗೆ ತುಂಬ ಫೇವ್ರೇಟ್ ಅಂದರೆ ಇದೇ. ಯಾಕೆಂದರೆ ನಾನು ಇದು ಸೇರಿ ಇದು 4 ಟೈಮ್ ಈ ಫೇಸ್ ಪ್ಯಾಕ್ ಯೂಸ್ ಮಾಡ್ತಾ ಇರೋದು. ನೀವು ಮಂತ್ಲಿ 4 ಟೈಮ್ಸ್ ಆದರೂ ನಾವು ಫೇಸ್ ಪ್ಯಾಕ್ ಮಾಡ್ಕೋಬೇಕಾಗತ್ತೆ, ನಮ್ಮ ಡೆಡ್ ಸ್ಕಿನ್ ಎಲ್ಲ ರಿನ್ಯೂವಲ್ ಆಗಬೇಕಲ್ವ. ಆದ್ದರಿಂದ ನಾವು ಫೇಸ್ ಪ್ಯಾಕು ತುಂಬಾ ಇಂಪಾರ್ಟೆಂಟ್. ನಾನು ವೀಕ್ಲಿ 1 ಟೈಮ್ ಆದರೂ ನಾನು ಫೇಸ್ ಪ್ಯಾಕ್ ಮಾಡ್ಕೋತೀನಿ. ಈಗಂತೂ ಇದು ತುಂಬಾ ನನಗೆ ತುಂಬ ಫೇವ್ರೇಟ್ ಆಗಿರೋಂಥ ಫೇಸ್ ಪ್ಯಾಕ್ ಅಂದರೆ ಇದು. ಈ ಸಫ್ರನ್ ಎಲ್ಲ ಹಾಕಿರೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ ಫ್ರೆಂಡ್ಸ್. ನಾನು ನಿಮಗೆ ತೋರಿಸ್ತೀನಿ.
ಇದು ನೋಡ್ಬೋದು ನೀವು, ಒಂದು 20 ಮಿನಿಟ್ಸ್ ಬಿಡಿ ಸಾಕು ಫ್ರೆಂಡ್ಸ್. ಯಾಕೆ ಅಂದರೆ ನಮ್ಮದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಜಾಸ್ತಿ ಹೊತ್ತು ಬಿಡೋಕೆ ಹೋಗಬಾರ್ದು. ಯಾವುದೇ ಫೇಸ್ ಪ್ಯಾಕಾಗಲಿ ಅಬ್ಸರ್ವ್ ಮಾಡ್ಕೊಳ್ಳೋ ಕೆಪಾಸಿಟಿ 20% 20 ಮಿನಿಟ್ಸ್ ಅಷ್ಟೇ ಇರೋದು. ನೀವು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನಾನು ಒಂದೆಲ್ಲ ನೋಡ್ಬೋದು, ಇಲ್ಲೆಲ್ಲ ಆಗ್ತಾ ಇದೆ ನೋಡಿ. ನಾನು ಸ್ವಲ್ಪ ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡ್ಕೋತೀನಿ. ನಾವು ಫೇಸ್ಗೆ ಅಪ್ಲೈ ಮಾಡಿದ್ರೆ ನೆಕ್ಕಿಗೂ ಸಹ ಅಪ್ಲೈ ಮಾಡಬೇಕಾಗತ್ತೆ. ಈಗ ಮಿಕ್ಕಿರೋ ಅಂತ ನೋಡಿ, ಇಷ್ಟೇ ಮಿಕ್ಕಿರೋದು. ಫುಲ್ಲು ಫೇಸಿಗೆ ಅಪ್ಲೈ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ಇಷ್ಟನ್ನೇ ನಾನು ಹಾಕ್ಕೊತೀನಿ. ನೆಕ್ಕಿಗೂ ಸಹ ಹಾಕ್ಕೊಳ್ಳೋಣ, ಯಾಕೆಂದರೆ ನೆಕ್ಕು ಬೇರೆ ಕಲರು, ಫೇಸೇ ಬೇರೆ ಕಲರ್ ಆದರೆ ಅಷ್ಟು ಚೆನ್ನಾಗಿರಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ಈಗಾಗಲೇ 20 ಮಿನಿಟ್ಸ್ ಆಗಿದೆ, ಎಲ್ಲ ಚೆನ್ನಾಗಿ ಒಣಗಿದೆ ನೋಡಿ, ಇಲ್ಲೆಲ್ಲ ಡ್ರೈ ಆಗಿದೆ. ಇನ್ನೊಂದು ಏನು ಅಂದರೆ ವಿಶೇಷ, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಮೂಗು ಮೇಲೆಲ್ಲ ಟ್ಯಾನು ಮತ್ತು ಪಿಗ್ಮೆಂಟೇಷನ್ ಇರುತ್ತಲ್ಲ, ಅಲ್ಲೆಲ್ಲ ನಮಗೆ ಇಚ್ಚಸ್ ಥರ ಆಗುತ್ತೆ ಇದು ಹಚ್ಚಿದಾಗ. ಅಂದರೆ ಒಂಥರ ಕಡ್ತಾ ಕಡ್ತಾ ಬರುತ್ತೆ, ಅದು ಕೆರ್ಕೋಬೇಡಿ. ಜಸ್ಟ್ ಅದು ಏನಾಗ್ತಿದೆ ಅಂದರೆ ನಮಗೆ ಅದು ಲೈಟ್ನಿಂಗ್ ಆಗೋಕ್ಕೆ ಅದು ಒಂಥರ ಪ್ರೋಸೆಸ್ ಆಗ್ತಾ ಇರುತ್ತೆ ಅಲ್ಲಿ ನೋಡ್ಬೋದು. ಒಂಥರ ಅದು ಮೂಗು ಮೇಲೆಲ್ಲ ನನಗೆ ಏನಾಗ್ತಿದೆ ಅಂದರೆ ಇವಾಗ ಬಿಟ್ಟರೆ ಹಿಂಗೆಲ್ಲ ಮಾಡಿ ಕೆರ್ಕೊಂಬಿಡೋಣ ಅನ್ನೋ ಫೀಲ್ ಥರ ಆಗ್ತಾಯಿದೆ ನನಗೆ. ಇದು ನನಗೆ ಅಪ್ಲೈ ಮಾಡ್ತಿರೋ 4 ಟೈಮು, ಬಟ್ ನನಗೆ 4 ಟೈಮು ಇದೇ ಥರನೇ ಆಗಿದೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ನಂಗೆ ಬೆಸ್ಟ್ ರಿಸಲ್ಟ್ ಸಿಕ್ತು ಅನ್ಕೋತೀನಿ ಫ್ರೆಂಡ್ಸ್. ತುಂಬಾ ಯೂಸ್ ಆಗುತ್ತೆ ಇದು ಖಂಡಿತ ನಿಮಗೆ. ಇದನ್ನು ಲೇಯರ್ನ ಜಸ್ಟ್ ಹಿಂಗೆ ಮಾಡಿ ಮಾಡಿ ರಿಮೂವ್ ಮಾಡೋಣ. ಯಾಕೆ ಅಂದರೆ ಅದು ನಮಗೆಲ್ಲ ನೆಂದಿರುತ್ತಲ್ಲ ಸ್ಕಿನ್ನು, ಏನಾದರೂ ಹೀಗೆ ಅದರಲ್ಲಿರೋ ಅಂಥ ಡೆಡ್ ಸ್ಕಿನ್ ಎಲ್ಲ ಆಚೆ ಬರುತ್ತೆ ಈ ಥರ ಮಾಡಿ. ಅಂದರೆ ತೀರಾ ರಬ್ ಮಾಡಬಾರ್ದು, ಸ್ವಲ್ಪ ಜಸ್ಟ್ ಇದೇ ಥರ ಹಿಂಗೆ ಅಪ್ ಸೈಡ್, ಹಂಗೆ ಅಪ್ ಸೈಡು ಚೂರು ಜಸ್ಟ್ ರಿಮೂವ್ ಮಾಡ್ಕೊಳ್ಳಿ. ಒಂದೇ ಸರಿ ನೀರಾಗಿ ತೊಳೆಯೋದ್ಕಿಂತನೂ ಜಸ್ಟ್ ಈ ಥರ ಮಾಡಿದ್ರೆ ನಮಗೆ ಟ್ಯಾನ್ ಎಲ್ಲ ಬೇಗ ರಿಮೂವ್ ಆಗುತ್ತೆ ನೋಡಿ. ಈ ಥರ ಎಲ್ಲ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ನಮ್ಮ ಸ್ಕಿನ್ನಿಗೆ ಒಳ್ಳೆ ಮಸಾಜ್ ಸಿಗುತ್ತೆ. ನಿಧಾನವಾಗಿ, ಜಾಸ್ತಿ ಪ್ರೆಸ್ ಮಾಡಬಾರ್ದು, ಜಸ್ಟ್ ಒಂಥರ ಅದು ನಮ್ಮ ಕೇಸೆಲ್ಲ ಹಾಕಿರೋದ್ರಿಂದ ಅದರಲ್ಲಿರೋ ಅಂಥ ಅಂಶ ಎಲ್ಲ ಬಿಟ್ಕೊಂಡಿರುತ್ತಲ್ಲ, ನಮ್ಮ ಜಸ್ಟ್ ಸ್ಕಿನ್ನಿಗೆಲ್ಲ ಅಪ್ಲೈ ಆಗೋ ಹಂಗೆ ರಿಮೂವ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ರಿಮೂವ್ ಆಗ್ತಿದೆ ಅಂತ ನಾನು ತೋರಿಸ್ತೀನಿ. ಸಿಕ್ಕಾಪಟ್ಟೆ ಗುಡ್ ರಿಸಲ್ಟು ಫ್ರೆಂಡ್ಸ್ ಇದು. ಖಂಡಿತ ಒಂದು ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರಾ. ಅಂತೂ ವೀಡಿಯೋ ಚೆನ್ನಾಗಿರಲಿ ಅಂತ ಬಿಟ್ಟಿದ್ದೀನಿ ಅಷ್ಟೇ. ಇವಾಗ ನೀಟಾಗಿ ವಾಶ್ ಮಾಡ್ಕೊಂಬಂದಿದ್ದೀನಿ ನೋಡಿ. ಇವಾಗ ನಾನು ರ್ಯಾಪರಲ್ಲಿ ಒರೆಸ್ತೀನಿ ನೋಡಿ.
ಓ ಮೈ ಗಾಡ್, ಎಷ್ಟು ಸಾಫ್ಟಿ ಆಗಿದೆ ಅಂದರೆ ಫ್ರೆಂಡ್ಸ್, ತುಂಬಾ ಸಾಫ್ಟಿ ಆಗಿದೆ. ನಿಮಗೆ 100% ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಯಾರೆಲ್ಲ ಸ್ಕಿನ್ ಲೈಟ್ ಆಗಬೇಕಂತ ಇದ್ದೀರಂತೂ ಅವರಿಗಂತೂ ಪರ್ಫೆಕ್ಟ್ ರೆಮಿಡಿ ಅಂತ ಹೇಳ್ಬೋದು. ನೋಡಿ, ನಿಜವಾಗ್ಲೂ ನ್ಯಾಚುರಲ್ ಹೋಮ್ ರೆಮಿಡಿ ಫ್ರೆಂಡ್ಸ್ ಇದು. ಸಿಕ್ಕಾಪಟ್ಟೆ ನನಗೆ ರಿಸಲ್ಟ್ ಬಂದಿರೋದನ್ನೇ ನಾನು ನಿಮ್ಮ ಮುಂದೆ ಶೇರ್ ಮಾಡೋದು. ಅಪ್ಪ ಮುಟ್ತಾ ಇರೋ ನೋಡಿ, ನಾನು ಇನ್ನೂ ಏನೂ ಅಪ್ಲೈ ಮಾಡಿಲ್ಲ, ಕ್ರೀಮು ಏನೂ ಅಪ್ಲೈ ಮಾಡಿಲ್ಲ, ನಿಮ್ಮ ಮುಂದೆನೇ ವಾಶ್ ಮಾಡಿದ್ದೀನಿ ನೋಡಿ. ಇದು ಡ್ರೈ ಸ್ಕಿನ್ ಆಗಿರೋದ್ರಿಂದ ನಾನು ಕೆನೆನ ಯೂಸ್ ಮಾಡಿದ್ದೀನಿ, ಹಾಲಿನ ಕೆನೆ. ನೀವು ಡ್ರೈ ಸ್ಕಿನ್ ಅಂದರೆ ನೀವು ಆಯಿಲಿ ಸ್ಕಿನ್ ಆಗಿದ್ರೆ ನೀವು ರೋಸ್ ವಾಟರ್ ಬೇಕಾದ್ರೆ ಹಾಕೋಬೋದು. ನಾನು ಹಾಲಿನ ಕೆನೆನೇ ಯೂಸ್ ಮಾಡಿರೋದು. ನಿಮಗೇನು ಪ್ರಾಬ್ಲಮ್ ಇಲ್ಲ, ಒಂದು 20 ಮಿನಿಟ್ಸ್ ಬಿಡೋದ್ರಿಂದ ಹಾಲಿನ ಕೆನೆ ಏನು ಹಾಕಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ, ಹಾಲಿನ ಕೆನೆ ಹಾಕಿರೋದ್ರಿಂದನೇ ಈ ಥರ ಸ್ಕಿನ್ ಸ್ಟ್ರಕ್ಚರ್ ನೋಡ್ಬೋದು, ಅಷ್ಟು ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ಇಷ್ಟು ಪ್ಲಮ್ಮಿ ಪ್ಲಮ್ಮಿ ಆಗಿದೆ ನೋಡ್ಬೋದು ನೀವು. ಮೈ ಗಾಡ್, ನನಗಂತೂ ಈ ಫೇಸ್ ಪ್ಯಾಕ್ ಬಂದಾಗಿಂದ ನಾನು ಬೇರೆ ಫೇಸ್ ಪ್ಯಾಕ್ ಟ್ರೈಯೇ ಮಾಡೋಕ್ಕೋಗಿಲ್ಲ. ನಿಜವಾಗ್ಲೂ ನಿಮ್ಮ ಹತ್ರ ಏನು ಸುಳ್ಳು ಹೇಳೋದು. ಇದಕ್ಕೆ ನಾನು ಏನು ಹೇಳ್ತಾರೆ, ಫ್ಯಾನ್ ಆಗಿಬಿಟ್ಟಿದ್ದೀನಿ ಫೇಸ್ ಪ್ಯಾಕಿಗೆ. ಅದನ್ನ ನಿಮಗೆ ಶೇರ್ ಮಾಡಿದ್ದೀನಿ. ನಾನು ಯಾವತ್ತೂ ಶೇರ್ ಮಾಡಿದ್ರು ಯೂಸ್ ಆಗೋದನ್ನೇ ಶೇರ್ ಮಾಡೋದು. ಯಾರೂ ಮಿಸ್ ಮಾಡಬೇಡಿ, ಒಂದು ಸಲ ನಾನು ಟ್ರೈ ಮಾಡಿ ಫ್ರೆಂಡ್ಸ್. ನೀವೇ ಪ್ಲೀಸ್ ಕಾಮೆಂಟ್ ಮಾಡಿ. ಇವಾಗ ನಾನು ಹಾಗೆ ಬಿಡಲ್ಲ ಸ್ಕಿನ್ನ. ಇವಾಗ ನಮಗೆ ಸ್ಕಿನ್ನು ಇವಾಗೆಲ್ಲ ಡ್ರೈ ಆಗಿರುತ್ತಲ್ಲ ಫೇಸ್ ಪ್ಯಾಕ್ ಮಾಡಿ, ಇವಾಗ ನಾನು ಇದಕ್ಕೆ ಒಂದು ಮಾಯ್ಶ್ಚರೈಸರ್ ಹಾಕ್ಬಿಡ್ತೀನಿ. ಮಾಯ್ಶ್ಚರೈಸರ್ ನಾನು ಏನೂ ಯೂಸ್ ಮಾಡಲ್ಲ, ಬೇಬಿ ಕ್ರೀಮ್ನ ಹಾಕ್ತಾಯಿದ್ದೀನಿ. ಇಷ್ಟೇ, ಸ್ವಲ್ಪ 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 ಬೇಬಿ ಕ್ರೀಮ್ ಹಾಕ್ತಾಯಿದ್ದೀನಿ. ನಾನು ಸ್ಕಿನ್ನಿಗೆ ಬೇರೆ ರೀತಿಯಾದ ಯಾವುದು ಯೂಸ್ ಮಾಡಲ್ಲ ಫ್ರೆಂಡ್ಸ್. ನಾನು ನಾರ್ಮಲಾಗೆ ಯೂಸ್ ಮಾಡಿದ್ರೆ ನಾನು ಪಾಂಡ್ಸ್ ಮಾಯ್ಶ್ಚರೈಸರ್ ಒಂದು ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಆಲ್ಮೋಸ್ಟ್ ಬೇಬಿ ಕ್ರೀಮ್ ಯೂಸ್ ಮಾಡ್ತೀನಿ. ನೀವು ಯಾವುದಾದ್ರು ಬೇಬಿ ಕ್ರೀಮ್ ಯೂಸ್ ಮಾಡ್ಬೋದು ಮಾಯ್ಶ್ಚರೈಸರು. ನೀನು ಯಾವುದೇ ರೀತಿಯಂತಹ ಫೇಸ್ ಕ್ರೀಮ್ ಅಪ್ಲೈ ಮಾಡಲ್ಲ. ಇಷ್ಟೇ ನಂದು. ಒಂದು ಸನ್ಸ್ಕ್ರೀನ್ ಒಂದು ಯೂಸ್ ಮಾಡ್ತೀನಿ ಅಷ್ಟೇ, ಡೈಲಿ ಆಗಿರೋದ್ರಿಂದ. ನಾನು ಇವಾಗ ಇದನ್ನು ನೈಟ್ ಮಾಡ್ತಾಯಿದ್ದೀನಿ ಆ್ಯಕ್ಚುಲಿ. ಆದರೂ ನೋಡ್ಬೋದು ನೀವು ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಈ ಲೈಟ್ ಡಿಮ್ಮಲ್ಲೂ ಸಹ ಸ್ಕಿನ್ನು. ನಾನು ನೈಟೇ ಫ್ರೀ ಆಗಿರೋದು, ಮಾರ್ನಿಂಗ್ ನಾವು ವರ್ಕಿಗೆ ಹೋಗ್ಬಿಡ್ತೀವಿ, ಅಲ್ಲಿಂದ ಬರೋದೇ ಅದು ಇದು ಕೆಲಸ ಮಾಡ್ಕೊಂಡು ನೈಟ್ ಆಗಿಬಿಡುತ್ತೆ. ನಾನು ಏನೇ ವೀಡಿಯೋ ಶೂಟ್ ಮಾಡಿದ್ರು ನೈಟಲ್ಲಿ ಆಲ್ಮೋಸ್ಟ್ ಶೂಟ್ ಮಾಡಿರ್ತೀನಿ. ಬಟ್ ಹಾಗೂ ಸಹ ನೈಟಲ್ಲೂ ಸಹ ಎಷ್ಟು ಶೈನಾಗಿ ಕಾಣ್ತಾ ಇದೆ ನೋಡ್ಬೋದು ನೋಡಿ, ನೋಡ್ಬೋದು ನೀವು. ಈ ಥರ ಫೇಸ್ ಪ್ಯಾಕೆಲ್ಲ ಮಾಡ್ಕೊಳ್ಳೋದಾದ್ರೆ ಆಲ್ಮೋಸ್ಟ್ ನೈಟೇ ಮಾಡ್ಕೊಳ್ಳಿ, ಯಾಕೆಂದರೆ ನಾವು ಮನೇಲಿ ಇರ್ತೀವಲ್ವ, ಅದು ನೈಟು ನಾವು ಮಲ್ಕೊಂಡಾಗ ಚೆನ್ನಾಗಿ ಸ್ಕಿನ್ನು ಹೈಡ್ರೇಟ್ ಆಗುತ್ತೆ. ಈ ಥರ ಎಲ್ಲ ಮಾಡ್ಕೊಂಡಾಗ ನಾವು ತಕ್ಷಣ ಬಿಸಿಲಿಗೆ ಹೋದರೆ ಅಷ್ಟೊಂದು ಸ್ಕಿನ್ ಹಾರ್ಮ್ಫುಲ್ ಆಗ್ಬೋದು. ಆದ್ದರಿಂದ ಹೇಳ್ತಾ ಇದ್ದೀನಿ, ನೈಟೇ ಫೇಸ್ ಪ್ಯಾಕ್ ಯೂಸ್ ಮಾಡ್ಕೊಳ್ಳಿ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಥಮ್ಸಪ್ ಕೊಡಿ. ಹೀಗೆ ವೀಡಿಯೋನ ವಾಚ್ ಮಾಡ್ತಾರೆ. ಯಾರು ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ಒಳ್ಳೆ ಒಳ್ಳೆ ರೀತಿಯಾದಂಥ ಕಂಟೆಂಟ್ನೊಂದಿಗೆ ನಿಮಗೆ ವ್ಲಾಗ್ ಮಾಡ್ತೀನಿ ಇನ್ಮೇಲೆ. Don't miss it. Take care. Bye bye. Good night.